Good evening friends, ಇದು ಇವತ್ತಿನ ಸಣ್ಣ ಕ್ಲಾಸು, ಬೇಗ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಫಸ್ಟ್ ವರ್ಡು 3391, meek. Meek ಅಂದರೆ ಸಾಧು. ಸ್ಪೆಲ್ಲಿಂಗು MEEK, meek ಅಂದರೆ ಸಾಧು ಅಂತಾಗುತ್ತೆ. ನಂತರ ಸ್ಮೂತ್ 3392 ಇದೆ. ಸ್ಪೆಲ್ಲಿಂಗು SMOOTH, smooth ಅಂದರೆ ನುಣುಪಾದಂತಾಗುತ್ತೆ. 3393 soft, SOFT, soft ಅಂದರೆ ಮೃದುವಾದ ಅಥವಾ ನುಣುಪಾದ ಅಂತ ಬರುತ್ತೆ. 3394 butter, BUTTER ಅಂದರೆ ಬಟರ್ ಅಂದರೆ ಬೆಣ್ಣೆ ಅಂತ ಆಗುತ್ತೆ. ಈ ಹೊತ್ತಿನ ಕೊನೆಯ ವರ್ಡು 3395 ಇದೆ. ಅದು ಸೌರ್, SOUR, ಸೌರ್ ಅಂದರೆ ಹುಳಿಯಾದಂತಾಗುತ್ತೆ. ಈ ಹೊತ್ತಿನ ಐದು ಇಂಗ್ಲೀಷ್ ಶಬ್ದಗಳು ಅರ್ಥಗಳು ಹೇಳಿದ್ದೀನಿ. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗ ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you very much.